Hi, hello everyone, welcome back to my channel. So ಇವತ್ತಿನ ಸ್ಪೆಷಲ್ ಏನು ಅಂದರೆ, ಇವತ್ತು ಒಂದು ನಂದು ಡ್ರಾಮಾ ಶೋ ಇತ್ತು. So this was the show. ಇದು ಆಲ್ರೆಡಿ ಫಸ್ಟ್ ಒಂದ್ಸರಿ ಶೋ ಕೊಟ್ಟಿದ್ವಿ. ಇವತ್ತು ಶೋ ಇದ್ದಿದ್ದು ನಯನ ಸಭಾಂಗಣದಲ್ಲಿ. ಸೊ ಅಲ್ಲಿಗೆ ಎಂಟ್ರಿ ಕೊಟ್ಟೆ ನಾನು. ಆಲ್ರೆಡಿ ಎಂಟ್ರಿ ಆಗೋ ಅಷ್ಟರಲ್ಲಿ ನನ್ನ ಬೇರೆ ಯಾರು ಪಾತ್ರಧಾರಿಗಳಿದ್ದಾರೆ ನಮ್ಮ ಡ್ರಾಮಾದಲ್ಲಿ, ಅವರೆಲ್ಲರೂ ಆಲ್ರೆಡಿ ಸ್ಟೇಜ್ನ ಫಿಲ್ ಮಾಡಿಬಿಟ್ಟಿದ್ರು. ಸ್ವಲ್ಪ ಡ್ರಾಮಾದು ಕೆಲ್ಸಗಳಿತ್ತು, ಅದನ್ನೆಲ್ಲ ಫುಲ್ಫಿಲ್ ಮಾಡ್ತಾ ಎಲ್ಲ ಫುಲ್ ಗಿಜಿ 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 ಅಂತಿದ್ರು. ಸೊ ನಾನು ಹೋಗಿ ಅವ್ರಿಗೆಲ್ರಿಗೂ ಹಾಯ್ ಹೆಲೋ ಅಂತ ಹೇಳಿಬಿಟ್ಟು ನೆಕ್ಸ್ಟು ನನಗೆ ರೆಡಿ ಆಗೋದಕ್ಕೆ ಅಂತ ರೂಮ್ ತೋರಿಸಿದ್ರು. So this was the room ಅವ್ರು ಯಾವ ತೋರಿಸಿದ್ದು. Not bad, ಚೆನ್ನಾಗೇ ಇತ್ತು ನಿಜವಾಗ್ಲೂ ರೂಮ್ ಎಲ್ಲನೂ. ಸೊ ಅಲ್ಲಿಗೆ ಹೋಗಿ ಕಾಸ್ಟ್ಯೂಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿಕೊಂಡು ಮತ್ತೆ ವಾಪಸ್ ಸ್ಟೇಜ್ ಕಡೆಗೆ ಬಂದೆ. Because ಅವರೆಲ್ಲ ರಿಹರ್ಸಲ್ ಮಾಡ್ತಿದ್ರು. ನಾನು ಒಂದ್ಸಲ ಜೊತೆ ಸೇರ್ಕೊಂಡು ರಿಹರ್ಸಲ್ ಮಾಡೋಣ ಅಂದ್ಬಿಟ್ಟು ವಾಪಸ್ ಬಂದೆ. ಏನಕ್ಕೆ ಅಂದರೆ ಆಮೇಲೆಲ್ಲ ರೆಡಿಯಾಗಿ ಸ್ಟೇಜ್ ಮೇಲೆ ಹೋದಾಗ ಡೈಲಾಗ್ಸ್ ಮರ್ತೋಗ್ಬಾರ್ದಲ್ಲ. ಸೊ ಹಾಗಾಗಿ ನಮ್ಮ ಪೊಸಿಷನ್ಸು, ಡೈಲಾಗ್ ಡೆಲಿವರಿ ಎಲ್ಲ ಹೆಂಗಿರುತ್ತೆ ಅನ್ನೋದನ್ನು ಒಂದ್ಸರಿ ಚೆಕ್ ಮಾಡೋದಕ್ಕೆ ಸ್ಟೇಜ್ ಮೇಲೆ ರಿಹರ್ಸಲ್ ಮಾಡ್ತಾಯಿದ್ವಿ. ಅದೆಲ್ಲ ಮುಗಿಯೋ ಅಷ್ಟರಲ್ಲಿ ಮಧ್ಯಾಹ್ನ ಊಟ ರೆಡಿಯಾಗಿತ್ತು. ಸೊ ಅಲ್ಲಿಗೆ ಹೋಗಿ ಮಧ್ಯಾಹ್ನ ಒಳ್ಳೆ ಬ್ಯಾಟಿಂಗ್ ಮುಗಿಸ್ಕೊಂಡು, ಅಲ್ಲೂ ಸಹ ನಮ್ಮ ಸೂರ್ಯ ಅವ್ರು ಏನಿದ್ದಾರೆ ನಮ್ಮ ಪಾತ್ರಧಾರಿ, ಅವರು ಬೇರೆ ಬೇರೆ ವೇಷಗಳನ್ನ ಹಾಕಿ ಡ್ರಾಮಾ ರಿಹರ್ಸಲ್ ಮಾಡ್ತಾನೇ ಇದ್ದರು. ಇವೊಂದು ಎಲ್ಲ ಊಟ ಮಾಡಿ ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ನಾನು ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿ ಆದೆ. ಜ್ಯುವೆಲ್ಸ್ ಹಾಕೋದು ಬಾಕಿ ಇತ್ತು, ಬಟ್ ಇರಲಿ ಅಂದ್ಬಿಟ್ಟು ನಾನು ಕಾಸ್ಟ್ಯೂಮ್ ಹಾಕ್ಕೊಂಡೆ. ಸೊ ಇದರಲ್ಲಿ ನಾನು ಮಾಡ್ತಿರೋ ಪಾತ್ರ ಯಾವುದು ಅಂದರೆ ಪಾರ್ವತಿ ಪಾತ್ರನ ಮಾಡ್ತಿದ್ದೆ. ಸೊ ಅದಕ್ಕೆ ಏನು ಅವ್ರು ಕಾಸ್ಟ್ಯೂಮ್ ತಂದಿದ್ರು ಅದನ್ನು ಹಾಕ್ಕೊಂಡು ನೀಟಾಗಿ ರೆಡಿಯಾಗಿ ನೆಕ್ಸ್ಟು ಮೇಕಪ್ ಅವ್ರು ಬಂದಿದ್ದರು.
ಪಾರ್ವತಿ.
ಮೇಕಪ್ ರೂಮಿಗೆ ಹೋಗಿ ನನಗೆ ಸ್ವಲ್ಪ ತುಂಬ ಲೈಟ್ ಮೇಕಪ್ ಬೇಕಿತ್ತು, because ಜಾಸ್ತಿ ಸ್ವೆಟ್ ಆಗೋದ್ರಿಂದ ಸ್ಪ್ರೆಡ್ ಆಗುತ್ತೆ ಅನ್ನೋ ಭಯ ಇತ್ತು. ನಾನು ಹೆಂಗೆ ಹೇಳಿದ್ದೆ ಅಷ್ಟೇ ಚೆನ್ನಾಗಿ ಅವ್ರು ನನಗೆ ಮೇಕಪ್ ಮಾಡಿಕೊಟ್ರು. ಸೊ ಅದಾದಮೇಲಿಂದ ಶೋ ಸ್ಟಾರ್ಟ್ ಆಯಿತು. ಅಲ್ಲಿಗೆ ಹೋಗಿ ಶೋ ಕೊಟ್ಟು ಶೋ ಎಲ್ಲ ಮುಗಿಸ್ಕೊಂಡು ನಾವು, ಶೋ ಚೆನ್ನಾಗಿ ಬಂತು ಅಂತ ನಮಗೆಲ್ರಿಗೂ ಸನ್ಮಾನ ಮಾಡಿದ್ರು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನು ಅಂದರೆ, ನನಗೆ ನಮ್ಮ ಅಮ್ಮಂಗೂ ಸಹ ಸನ್ಮಾನ ಮಾಡಿದ್ರು. ಅದು ನನಗೆ ತುಂಬಾ ಖುಷಿ ಆಯಿತು, ಹೆಮ್ಮೆ ಅನ್ನಿಸ್ತು ನನಗೆ. ಸೊ ಇದು ನನ್ನ ಫೈನಲ್ ಲುಕ್ ಆಗಿತ್ತು ನಿಮಗೆ. ಎಲ್ಲ ಮುಗಿಸ್ಕೊಂಡು ಕೊನೆಗೆ ಮನೆಗೆ ಹೊರಟ್ವಿ. ಸ್ವಲ್ಪ ತುಂಬ ಟಯರ್ಡ್ ಆಗಿತ್ತು. ಸೊ ಇದಾಗಿತ್ತು ನನ್ನ ಡೇ. ಮೇ ಬಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.